ಅಂತ ಹೇಳಿಕೊಟ್ರು. ಕುಂಡಲಿನಿ ಯೋಗಪ್ಪ ಅಂತಂದ್ರೆ ಮೂಲಾಧಾರ ಚಕ್ರವನ್ನು ಜಾಗೃತಿ ಮಾಡಿ ಅವರು ಏನ್ ಮಾಡ್ತಾರ, ಉದ್ದೀಪನ ಮಾಡಿ ಅವರು ಒಂದು ಉತ್ತುಂಗಕ್ಕೆ ಏರ್ತಾರ, ಅದು ಸಮಾಧಿ ಸ್ಥಿತಿಗೆ ಹೋಗ್ತಾರ. ಬಟ್ ಬಹಳ ಕಷ್ಟ ಐತದ. 6 ತಿಂಗಳವರೆಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಸಮಾಧಿ ಇದು ಅನುಷ್ಠಾನ ಮಾಡ್ಬೇಕಾಗ್ತೈತಿ. ಅದಕ್ಕೆ ಮುಂಜಾನೆ ಒಂದು ಕಪ್ ಹಾಲು ಮತ್ತು ಸಂಜೆಗೆ ಒಂದು ಕಪ್ ಹಾಲು ತಗೊಂಡು ಅನುಷ್ಠಾನ ಮಾಡ್ತಿರ್ತಾರಲ್ರಿ, ಹಂಗೆ ಮಾಡ್ಬೇಕಾಗ್ತದೆ. ಬಟ್ ಅದು ಸಂಸಾರಿಕರಿಗೆ ಎಲ್ಲಿ ಮಾಡೋದಾಗ್ತೈತಿ? ಅದಕ್ಕೆ ಬಸವಣ್ಣನವರು ಏನು ವಿಚಾರ ಮಾಡಿ ಕೊಟ್ರಪ್ಪ ಅಂತಂದ್ರೆ ಇವ್ರಿಗೆ ಏನು ಸರಿ ಹೊಂದತೈತಿಪ್ಪ ಅಂದ್ರೆ ಇದು ಲಿಂಗಾಂಗ ಯೋಗ ಒಂದೇ ಸರಿ ಹೊಂದತದೆ ಇವ್ರು. ಯಾಕಂದ್ರೆ ಕಾಯಕ ಜೀವಿಗಳದಾರು, ಕಾಯಕ ಪ್ರಧಾನವಾದ ವ್ಯವಸ್ಥೆಯನ್ನು ತಗೊಂಬಂದ್ರು ಬಸವಣ್ಣನವರು. ಕಾಯಕ ಅನುಭವ ದಾಸೋಹವನ್ನ ಅವರು ಹೇಳ್ತಾ ಇದ್ರು. ಅದಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರ ನಸುಕಿನೊಳಗೆ ನೀವು ಲಿಂಗಾಂಗ ಯೋಗವನ್ನ ಮಾಡ್ರಿ, ಉಳ್ಕಿದ ಸಮಯದೊಳಗ ಮೊದಲು ನೀವು ಲಿಂಗಯ್ಯನ ದರ್ಶನ ಮಾಡ್ರಿ, ಬೆಳಗ್ಗೆ ಎದ್ದ ಕೂಡಲೇ ಜಂಗಮ ದರ್ಶನವನ್ನ ಮಾಡ್ರಿ, ಆಮೇಲೆ ಕಾಯಕವನ್ನ ಮಾಡ್ರಿ. ನೀವು ಉಳಿದ ಸಮಯದೊಳಗೆ ಏನ್ ಮಾಡ್ರಿ, ಅನುಭವವನ್ನು ಮಾಡ್ರಿ. ನಿಮ್ಗೆ ಏನ್ ತಿಳಿತೈತಿ, ಎಲ್ಲರೂ ಒಂದು ನಾಲ್ಕಂದು ಜನ ಕೂಡಿ ಸತ್ಸಂಗವನ್ನ ಮಾಡ್ರಿ. ಈ ಸತ್ಸಂಗದಿಂದ ಏನಂತಿ ಮುಕ್ತಿ ಮಾರ್ಗಕ್ಕೆ ನಿಮಗ ಒಂದು ಏನಾದ್ರೂ ಒಂದು ಉಪಾಯ ಹೊಳಿತೈತಿ ಅಂತ ಹೇಳಿ ಒಂದು ಈ ಉದ್ದೇಶದಿಂದ ಬಸವಾದಿ ಶರಣರು ಏನ್ ಮಾಡಿದ್ರಪ್ಪ ಅಂತಂದ್ರ ನಮಗ ಈ ಮಾರ್ಗವನ್ನ ಕೊಟ್ಟು ಹೋದ್ರು ಅವರು. ಇದಕ್ಕ ಅನೇಕ ವಚನಗಳ ಒಂದು ಉಲ್ಲೇಖವನ್ನು ಕೊಡ್ಬೋದು ನಾವು. ಏನು ಶರಣರ ಅನೇಕ ವಚನಗಳ ಇದ್ರೊಳಗ ಹಡಪದ ಲಿಂಗಮ್ಮನವರು ಒಂದು ವಚನವನ್ನು ಹೇಳ್ತಾರೆ. ಏನಪ್ಪಾ ಅಂತಂದ್ರ, ಆಧಾರವ ಬಲಿಯೇ ಬೇಗೆ ವರಿಯಿತ್ತು, ಕಿಚ್ಚು ಆವರಿಸಿ ಊರ್ಧ್ವಕ್ಕೇರಿತ್ತು, ಸಾಸಿರ ದಳದ ಅಮೃತದ ಕೊಡ ಕಾಯಿತ್ತು, ಕಾಯ್ದ ಅಮೃತ ಉಕ್ಕಿ ತೊಟ್ಟಿಕ್ಕಿ ಅಮೃತವನುಂಡು ಹಸಿವು ಕೆಟ್ಟಿತ್ತು, ತೃಷೆ ಎಡಗಿತ್ತು, ನಿದ್ರೆ ಎರತಿತ್ತು, ಅಂಗಗುಣ ಒಳಿಯಿತ್ತು, ಲಿಂಗಗುಣ ನಿಂದಿತ್ತು, ಸಂಗ ಸುಖಿ ಹಿಂಗಿತ್ತು, ಅಂಗ ಲಿಂಗವೆಂಬ ಉಭಯವು ಅಳಿದು ಮಂಗಳ ಮಹಾ ಬೆಳಗಿನಲ್ಲಿಯೇ ಓಲಾಡಿ ಸುಖಿಯಾದನಯ್ಯ ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ. ನೋಡ್ರಿ, ಅವರು ಹಡಪದ ಲಿಂಗಮ್ಮನವರು ಎಲ್ಲಿಯವರು, ಇಲ್ಲಿಯೇ ದೆಗಿನಾಳದವರು. ಏನು ಅವ್ರೇನು ಭಾಳ ಯೂನಿವರ್ಸಿಟಿ ಒಳಗೆ ಕಲ್ತಿದ್ರು, ಏನು ಭಾಳ ವಿದ್ಯಾವಂತರಾಗಿದ್ರನ್ನವರು ಇಲ್ಲ. ಹೆಂಗಾಯ್ದ್ರಪ್ಪ ಅಂತಂದ್ರೆ ಬಸವಾದಿ ಪ್ರಮಥರ ಒಂದು ಅವರ ಒಂದು ಸಾಮೀಪ್ಯಕ್ಕೆ ಬಂದು ಅವ್ರು ಏನು ಮಾಡಿದ್ರು, ಗುರುವನ್ನು ಮುಟ್ಟಿ ಗುರುವಾದರು ಅಂತೇಳಿ ಅಂತಾರಲ್ಲ, ಹಂಗ ಈ ವಚನಗಳು ನಮ್ಗೆ ಓದ್ಲಾಕ ಬರಂಗಿಲ್ಲ, ತಿಳಿಯಂಗಿಲ್ಲ, ಇದು ಅರ್ಥ ಆಗೋದಂತ ದೂರ ಉಳಿತು. ಅಂತ ಅಂತ ವಚನಗಳನ್ನು ಅವ್ರು ಏನು ಮಾಡಿದ್ರು, ಬರೆದ್ರು. ಇವ್ರೊಬ್ಬರೇ ಬರೀಲಿಲ್ಲ, ಬಸವಣ್ಣನವರನ್ನು ನೋಡಿ ಯಾರ್ಯಾರು ಬಂದರು ತಮಗೆಲ್ಲ ಗೊತ್ತೈತಿ. ಅಫ್ಘಾನಿಸ್ತಾನದಿಂದ ಬಂದರು, ಅಫ್ಘಾನ್ ಗಾಂಧಾರ ದೇಶದಿಂದ ಮರುಳಶಂಕರ ದೇವರು ಬಂದರು.
ಕಾಶ್ಮೀರದಿಂದ ಬಂದರು. ಕಾಶ್ಮೀರದಿಂದ ಯಾರು ಬಂದರು? ಭೂಪಾಲ್ ಅರಸು ಬಂದರು. ಭೂಪಾಲ್ ಅರಸು ಒಬ್ಬರೇ ಬರಲಿಲ್ಲ, ಅವರು ಮಡದಿಯನ್ನು ಕರ್ಕೊಂಬಂದ್ರು. ಅವ್ರ ಮಡದಿಯನ್ನು ಕರ್ಕೊಂಬರೋದಲ್ದೆ ಮತ್ತೆ ಅವ್ರ ಸಹೋದರಿ ಬಂದ್ರು ಅವ್ರ ಹಿಂದೆ ಬೊಂತಾದೇವಿ ಅಂತೇಳಿ. ಸೌರಾಷ್ಟ್ರದಿಂದ ಆದಯ್ಯನವರು ಬಂದರು. ಮತ್ತೆ ಯಾವ ಯಾವ ದೇಶದಿಂದ ಗೊತ್ತಿಲ್ಲ ನಮಗೆ, ಎಷ್ಟೋ ರಾಜರುಗಳು ಬಂದರು. ಅವ್ರು ಯಾಕೆ ಬಿಟ್ಟು ಬಂದರು? ಅವ್ರಿಗೇನು ಕೆಲಸ ಇರಲಿಲ್ಲ. ದೊಡ್ಡ ದೊಡ್ಡ ಶ್ರೀಮಂತರಿದ್ರು, ದೊಡ್ಡ ದೊಡ್ಡ ರಾಜ ಇದ್ರು. ಅವ್ರದ್ದು ರಾಜ್ಯ ಎಲ್ಲ ರಾಜ್ಯವನ್ನು ಬಿಟ್ಟು ಏನು ಮಾಡಿದ್ರು? ಅದಕ್ಕಿಂತಲೂ ದೊಡ್ಡ ಒಂದು ಜ್ಞಾನ ಬಸವಣ್ಣನವ್ರ ಕಡೆ ಐತಿ. ಇಲ್ಲಿ ಕಲ್ಯಾಣದೊಳಗೆ ಇದು ಇಲ್ಲಿ ಒಂದು ಇಂಥ ಮಹಾಮನೆ ನಡೆದದ. ನಾವು ಅಲ್ಲಿ ಹೋದ್ರೆ ಏನಾಗ್ತೀವಪ್ಪ ಅಂತಂದ್ರೆ ಈ ಹುಟ್ಟು ಸಾವಿನ ಚಕ್ರದಿಂದ ಪಾರಾಗ್ತೀವಿ, ಮುಕ್ತಿಗೆ ಹೋಗ್ತೀವಿ ನಾವು. ಯಾಕಂದ್ರೆ ಯಾರಿಗೆ ಆಸೆ ಐತ್ರಿ ಇಲ್ಲಿ ಕುಂತವ್ರಿಗೆ, ಯಾರು ನಮ್ಮ ಹಿಡ್ಕೊಂಡು ಎಲ್ಲರಿಗೆ ಇನ್ನೊಮ್ಮೆ ಹುಟ್ಟಿ ಬರ್ಬೇಕನ್ರಿ. ಬಸವನ ಬಾಗೇವಾಡಿ ಒಳಗೆ ಹುಟ್ಟಿ ಬಂದು ಮತ್ತೆ ಸಣ್ಣ ಹುಡುಗಾಗಿ ಮತ್ತೆ ಒಂದನೇತೆ ಕಲ್ತು ಎಲ್ಲ ಇಮ್ಯುನೈಸೇಷನ್ ಮಾಡಿಸ್ಕೊಂಡು, ಇಂಜೆಕ್ಷನ್ ಮಾಡಿಸ್ಕೊಂಡು, ಮತ್ತೆ ಸಾಲಿ ಕಲ್ತು ಮಾಸ್ತರ್ಗಡೆ ಹೊಡೆಸ್ಕೊಂಡು, ಮತ್ತೆ ಮದುವೆ ಆಗಿ ಮತ್ತೆ ಇದನ್ನೇ ಮಾಡ್ಬೇಕಲ್ಲ ಹೊಳ್ಳಿ. ಸೋತು ಬ್ಯಾಡ್ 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 ಅಂತಾರೆ. ಇದು ಈಗ ಕೇಳಿದ್ರೆ ಏನಂತಾರೆ? ಬ್ಯಾಡ್ ಅಂತಾರೆ ಎಲ್ಲರೂ. ಬಟ್ ಬ್ಯಾಡ್ ಅಂದ್ರೆ ಏನ್ ಮಾಡ್ಬೇಕ್ರಿ ಅಂತಂದ್ರೆ ಬಿಟ್ಟು ಬರಂಗಿಲ್ಲ, ಮತ್ತೆ ಇದ್ರೊಳಗೆ ಬೀಳುದೆ. ಬಿಟ್ಟು ಬಂದು ಹಿಂಗೆ ಹೇಳ್ಯಾರ ನೋಡಪ್ಪ, ದಾರಿ ಹೇಳ್ಯಾರ. ಈ ದಾರಿ ಹೇಳಿದ್ರೆ ಏನಾಗ್ತೈತಿ? ಈ 84 ಲಕ್ಷ ಜೀವಕೋಟಿಗಳ ಚಕ್ರದಿಂದ ನೀವು ಹೊರಗೆ ಹೋಗಿ ಆ ಮಹಾಲಿಂಗದೊಳಗೆ ಕೂಡ್ಕೊಂತಿ. ಮಹಾಲಿಂಗದೊಳಗೆ ಏನಾಗ್ತದ? ಲಿಂಗೈಕ್ಯ ಅಂತ ಹೇಳ್ತಾರೆ. ಯಾರಾದ್ರೂ ತೀರಿದ ಮೇಲೆ ಲಿಂಗೈಕ್ಯ ಆಗ್ತಿದ್ ನೀನು ಅಂತ ಹೇಳಿದ್ರೆ ಏನ್ ಮಾಡ್ತಾರ? ನೋಡಮ್ ನಿಂದ್ರಿ, ಮೊನ್ನೆ ಒಂದು ಕತಿ ಹೇಳಿದ್ರಲ್ಲ, ಇನ್ನೊಂದ್ ಸ್ವಲ್ಪ ನಿಂತು ಬರಮ್, ಇನ್ನೊಂದ್ ಸ್ವಲ್ಪ ನಿಂತು ಬರಮ್ ಅಂತೇಳಿ ರಾಮನ್ ಕತಿ ಹಂಗಾಗೈತಿ ಎಲ್ಲರ ಕತಿ. ಏನಪ್ಪಾ ಅಂತಂದ್ರೆ ಅದಕ್ಕೆ ಅವರು ಬಹಳಷ್ಟು ವಚನಗಳನ್ನ ನಮ್ಮ ಮುಂದೆ ಇಡ್ತಾರೆ. ಇದ್ರೊಳಗ ಒಂದಿಷ್ಟು ವಚನಗಳನ್ನ ನಾನು ನಿಮ್ಮ ಮುಂದೆ ಹೇಳಕ್ ಬಯಸ್ತೀನಿ. ಆ ವಚನಗಳು ಏನಪ್ಪ ಅಂತಂದ್ರೆ, ಯಾವಪ್ಪ ಅಂತಂದ್ರೆ, ಆ ವಚನಗಳಲ್ಲಿ ಅಯ್ಯ ನಿಮ್ಮ ಆದ್ಯರ ವಚನವನ್ನ ಕೇಳಿ ಎನ್ನಂಗದ ಭಂಗ ಹಿಂಗಿತ್ತು ನೋಡ, ಅಯ್ಯ ನಿಮ್ಮ ಶರಣರ ಸಂಘದಿಂದ ಮಹಾಲಿಂಗದ ಸಂಯೋಗವಾಯಿತು ನೋಡ. ನಿಮ್ಮ ಶರಣರ ಸಂಘ ಮಾಡದೆ ಅಂದ್ರೆ ನಾನು ಏನಾಗ್ತೈತಿ ಅಂದ್ರೆ ಆ ಮಹಾಲಿಂಗದ ಜೊತೆ ಕೂಡುವಂತ ಒಂದು ಯೋಗ ಆಗ್ತೈತಿ ನೋಡು. ಅಯ್ಯ ನಿಮ್ಮ ಶರಣರ ಸಂಘದಿಂದ ಮಹಾಪ್ರಸಾದ ಪರುಷವ ಕಂಡೆ, ಆ ಪರುಷದ ಮೇಲೆ ಜ್ಯೋತಿಯ ಕಂಡೆ, ಆ ಜ್ಯೋತಿಯ ಬೆಳಗಿನಲ್ಲಿ 9 ರತ್ನವ ಕಂಡೆ. ನಾ ಏನು ಹೇಳಿದ್ನಲ್ಲ 9 ಚಕ್ರಗಳು, ಈ 9 ರತ್ನವನ್ನು ಕಂಡೆ, ಅಲ್ಲಿ ಜ್ಯೋತಿಯನ್ನು ಕಂಡೆ. ಆ ರತ್ನಗಳ ಮೇಲೆ ಒಂದು ಅಮೃತದ ಕೊಡವನ್ನು ಕಂಡೆ. ಕೊಡವನೇ ಉಂಡೆ, ಉಂಡವನೇ ಉರಿದ, ಉರಿದವನೇ ಕರದ, ಕರದವನೇ ನೆರೆದ, ನೆರೆದವನೇ ಕುರುಹನ ಅರಿದ. ಆ ಕುರುವನ ಲಿಂಗವನ್ನು ಅರಿದ. ಲಿಂಗ ಅಂದ್ರೆ ಏನಂತೇಳಿ ಅರಿತ, ಅರಿದ ಮೇಲೆ ಏನಾಗ್ತದೆ? ಅರಿದವನೇ ನಿಮ್ಮವನ ಅರಿದ ಕಾರಣ ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕ್ಕಳಂಕ ಮಲ್ಲಿಕಾರ್ಜುನ. ಇದು ಮೋಳಿಗೆ ಮಹಾದೇವಿಯವರು ಬರೆದಂಥ ವಚನ. ಎಂಥ ವಚನಗಳನ್ನು ಹೆಂಗೆ ಬರೆದ್ರು ನೋಡ್ರಿ. ನಾನು ಹೇಳಿದೆ, ಬಾಹ್ಯಾಕಾಶದಿಂದ ಶಕ್ತಿ ಕಿರಣಗಳು ಬೀಳ್ತಾ ಇರ್ತಾವ ಬೆಳಗಿನ ಜಾವ, ನಸುಕಿನ ಜಾವ ಅಂತೇಳಿ. ಅದನ್ನ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳು ಒಂದು ವಚನದೊಳಗೆ ಹೇಳ್ತಾರ. ಅದ್ಭುತದ ಆಕಾಶದಲ್ಲಿ ಶುಭ್ರವರ್ಣದ ಅಂಗನೆ ವಿದ್ಯುರ್ಲತೆಯ ಹಡೆದಳು ನೋಡ.
ಅದ್ಭುತ ಒಂದು ಆಕಾಶದಲ್ಲಿ ಶುಭ್ರವಾದಂಥ ಒಂದು ಅಂಗನೆ, ಒಬ್ಬ ತಾಯಿ, ಒಬ್ಬ ಹೆಣ್ಣುಮಗಳು ವಿದ್ಯುರ್ಲತೆ ಅಂತ ಹೇಳಿದ್ರು ಅವರು. ಅವಾಗೇ ಹೇಳ್ಯಾರ ನೋಡ್ರಿ ವಿದ್ಯುರ್ಲತೆ ಅಂತೇಳಿ. ಅಂದ್ರೆ ಕಿರಣಗಳ ಏನು ಕಾಸ್ಮಿಕ್ ರೇಸ್ ಅಲ್ಲಿ ಒಬ್ಬಕ್ಕೆ ತಾಯಿ ಹಡದ್ಲು ಅಂದ್ರೆ ಅವರು ಒಂದು ಮಾರ್ಮಿಕವಾಗಿ ಹೇಳ್ಯಾರ ಅದ್ರೊಳಗೆ ಒಂದು ಒಗಟಿನ ತರ ಅಲ್ಲಿಂದ ಬಂದು ಅಂತ ಹೇಳಿ ನಾವು ತಿಳ್ಕೊಬೇಕು ಅದನ್ನ. ವಿದ್ಯುರ್ಲತೆಯ ಬೆಳಗಿನಿಂದ ಶುದ್ಧ ಪ್ರಸಾದವ ಕಂಡು ಶುದ್ಧ ಅಶುದ್ಧವನ್ನಳಿದು ನಾ ನೀನೆಂಬುದನ್ನು ಹೊದ್ದದೆ ಎರಡ ನಳಿದ ನಿರಾಳ ನೀನೇ ಮಹಾಲಿಂಗ ಗುರು ಸಿದ್ದೇಶ್ವರ ಪ್ರಭುವೇ. ಎಂಥ ವಚನಗಳನ್ನು ಹೇಳಿದಾರ. ಇದನ್ನು ನಾನು ಹೇಳಿದೆ. ಅದನ್ನು ನಾವು ಮುಂಜಾನೆ ಶಿವಯೋಗ ಮಾಡ್ಬೇಕಾದ್ರೆ ಫಸ್ಟ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕೈಯಾಗ ಹಿಡ್ಕೊಂಡು ಕುಂತು ಹಿಂದ್ಗಡೆ ಒಂದು ದೀಪವನ್ನು ಹಚ್ಕೊಂಡು ಕೂಡ್ಬೇಕಾಗ್ತದೆ. ನಾವು ಫಸ್ಟ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಆ ದೀಪದ ಬೆಳಕು ಪ್ರತಿಫಲನ ನಮ್ಮ ಕಣ್ಣೊಳಗೆ ಆ ದೀಪ ಲಿಂಗದೊಳಗೆ ಕಾಣಿಸ್ತೈತಿ. ನಾವು ಲಿಂಗವನ್ನು ತದೇಕ ಚಿತ್ತದಿಂದ ಅರ್ಧ ಮುಚ್ಚಿದ ಕಣ್ಣಿನಿಂದ ನೋಡ್ಬೇಕು. ಅನಿಮಿಷ ಕಣ್ಣು ಅಂತ ಹೇಳ್ತಾರೆ. ಅರ್ಧ ಮುಚ್ಚಿದ ಕಣ್ಣಿನಿಂದ ನೋಡಿದಾಗ ಏನಂತದ, ಹಾಲಿನಿಂದಲ್ಲದೆ ಸುಳಿಯುವ ಗಾಳಿ ನಿಲ್ಲದು ಅಂತ ಹೇಳ್ಯಾರ. ಅಂದ್ರೆ ನಮ್ಮ ಕಣ್ಣು ನಿಂತಪ್ಪ ಅಂತಂದ್ರೆ ಗಾಳಿ ಅಂದ್ರೆ ಉಸಿರಾಟದ ಮೇಲೆ ನಮ್ಗೆ ಸ್ವಲ್ಪ ಧ್ಯಾನ ಬರ್ತದ. ಅದು ಆಯ್ತಪ್ಪ ಅಂದ್ರೆ ಮನಸ್ಸು ನಿಲ್ತೈತಿ ಅಲ್ಲಿ. ಮನಸ್ಸು ನಿಂತಪ್ಪ ಅಂದ್ರೆ ಏನಾಗ್ತದ, ಮತ್ತೆ ಮುಂದಿನ ಪ್ರಕ್ರಿಯೆ ಶುರು ಆಗ್ತಾವ. ಅದನ್ನ ನೋಡ್ಬೇಕು ನಾವು. ಅದನ್ನ ಆ ಲಿಂಗವನ್ನೇ ಲಿಂಗಯ್ಯನನ್ನೇ ನೋಡ್ಕೋಂತ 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 ಮಂತ್ರ ಅದಕ್ಕೊಂದು ಅಪ್ಪಗಳು ಹೇಳ್ತಾರ. ಅದನ್ನ ನಾವು ಹೇಳಂಗಿಲ್ಲ ಮುಂದೆ, ಯಾಕಂದ್ರೆ ಅದನ್ನ ಮುಂದೆ ನೀವು ಅಲ್ಲಿ ವಿರಕ್ತ ಮಟ್ಟಕ್ಕೆ ಬಂದಾಗೆ ಕಲಿಬೇಕಾಗ್ತೈತಿ. ಅದನ್ನ ನೋಡಿದಾಗ ಏನಾಗ್ತೈತಿಪ್ಪ ಅಂದ್ರೆ ಆಮೇಲೆ ಒಂದಿಷ್ಟು ದಿವಸ ಅದನ್ನ ಇದನ್ನು ನೋಡಿ ಅದನ್ನ ಒಳಗಿರುವಂಥ ಪ್ರತಿಫಲನ ದೀಪದ ಹಿಂದೆ ಇಟ್ಕೊಂಡು ದೀಪದ ಪ್ರತಿಫಲನ ನೋಡಿ ಮಾಡಬೇಕು. ಸ್ವಲ್ಪ ದಿವಸ ಆದ್ಮೇಲೆ ದೀಪವನ್ನು ತೆಗಿಬೇಕು. ತೆಗೆದಾಗ ಏನಾಗ್ತೈತಿಪ್ಪ ಅಂದ್ರೆ ನಾವು ಲಿಂಗಾಂಗ ಯೋಗಿ ಆದೆವು, ಸಾಧಕರಾದೆವು, ಅದು ನಮಗೆ ಸಿದ್ಧಿಸ್ತಂದ್ರೆ ಏನಾಗ್ತೈತಿ, ನಮ್ಮಲ್ಲಿರುವಂಥ ಜ್ಯೋತಿ, ನಮ್ಮಲ್ಲಿ ಆ ಪೀನಿಯಲ್ ಗ್ಲ್ಯಾಂಡಲ್ಲಿ ಇರುವಂಥ ಜ್ಯೋತಿ ಏನಾಗ್ತೈತಿಪ್ಪ ಅಂತಂದ್ರೆ ನಮಗೆ ಲಿಂಗದೊಳಗೆ ಕಾಣ್ಲಕ್ಕೆ ಶುರು ಆಗ್ತೈತಿ. ಇದು ಆಗಿಲ್ಲೇನು? ಆಗೈತಿ, ಭಾಳ ಜನಕ್ಕೆ ಆಗೈತಿ. ಇದು ಯಾರಿಗೆ ಆಗೈತ್ರಿ? ತಪೋವನದ ಕುಮಾರಸ್ವಾಮಿಗಳದಾರ, ಸಿದ್ದೇಶ್ವರ ಅಪ್ಪಗಳದಾರ, ತುಮಕೂರಿನ ಸಿದ್ಧಗಂಗಾ ಅಪ್ಪಗಳದಾರ, ಮತ್ತು ಬಹಳಷ್ಟು ಸ್ವಾಮೀಜಿಗಳು, ಬಹಳಷ್ಟು ಶರಣರು, ಎಲ್ಲ ಶರಣರಿಗೆ ಆಗಿತ್ತಿದು. ಏನಾಗ್ತದಪ್ಪ ಅಂತಂದ್ರೆ ನಮ್ಮ ಜ್ಯೋತಿ ನಮ್ಮ ಲಿಂಗದೊಳಗೆ ಕಾಣಿಸ್ತದೆ. ಅದಕ್ಕಿಂತ ಮೊದ್ಲು ಏನಾಗ್ತದ, ಲಿಂಗದೊಳಗೆ ನಮ್ಮ ಪ್ರತಿಬಿಂಬನೇ ಕಾಣಿಸ್ತೈತಿ. ನಾವು ಲಿಂಗವನ್ನು ಹಿಂಗೆ ಇಟ್ಕೊಂಡು ಕೂಡ್ಬೇಕು, ನೋಡಿದ್ರೆ ಏನಾಗ್ತೈತಿ, ನಾವೇ ಒಳಗೆ ಕಾಣಿಸ್ತೀವಿ. ಅದ್ರೊಳಗೆ ನಮಗೆ ಅನಿಸ್ತೈತಿ ನಾವು ಏನಪ್ಪ ನಮಗ ಪೂಜೆ ಮಾಡ್ಕೊಳತ್ತೀವಿ ಏನಂತೇಳಿ. ಅದೇ ಅವ್ರ ತತ್ವ, ಶರಣರ ತತ್ವ ಏನಪ್ಪ ಅಂತಂದ್ರೆ ದ್ವೈತ ಇಲ್ಲಲ್ಲಿ ಅದ್ವೈತ ಐತದ. ಅದು ಒಂದೇ ಐತದ. ನೀನು ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಲಿಂಗದೊಳಗಿರೋವನು ನೀನೇ, ನಿನ್ನೊಳಗಿರೋವನು ನಾನೇ. ದೇವರ ಚೈತನ್ಯದಿಂದಲೇ ನಾವು ಇಲ್ಲಿ ಮಾತಾಡತ್ತೀವಿ, ಎಲ್ಲ ಮಾಡ್ಲಕತ್ತೀವಿ, ಕುಂತೀವಿ, ಬಂದ್ ಕುಂತೀವಿ. ಆ ಪರಮಾತ್ಮನೇ ನಮ್ಮೊಳಗೆ ಹೋದನ, ಆ ಪರಮಾತ್ಮನೇ ಜಗತ್ತನ್ನು ನಿರ್ಮಿಸ್ಯಾನ. ಜಗತ್ತನ್ನು ನಿರ್ಮಿಸಿನೇನು ಜಗತ್ತು ಬಿಟ್ಟು ಹೊರಗದನೇನು? ಇಲ್ಲ, ಜಗತ್ತಿನ ಒಳಗೆ ಅದನ, ಅಡಿಗೆ ಅದನವ, ನಮ್ಮೊಳಗೆ ಅಡಿಗೆ ಅದನ. ಅದನ್ನು ಹುಡುಕ್ಯಾಡೋದೇ ನಾವು ಇದು ದಾರಿ. ಈ ದಾರಿಯೊಳಗೆ ಹೋದಾಗ ಏನಾಗ್ತೈತಪ್ಪ ಅಂತಂದ್ರೆ ನಮಗ ಆ ದೀಪ ಕಾಣಿಸ್ತೈತಿ. ದೀಪ ಕಾಣಿಸ್ತಪ್ಪ ಅಂತಂದ್ರ ಒಂದು ಶಕ್ತಿ ಬರ್ತೈತಿ ನಮಗ. ಅದು ಆ ಪೀನಿಯಲ್ ಗ್ಲ್ಯಾಂಡ್ ಏನ್ ಮಾಡ್ತೈತಿಪ್ಪ ಅಂತಂದ್ರ ಬೇರೆಯ ವಸ್ತುಗಳನ್ನ ಕಾಣಿಸ್ಲಾಕ್ ಶುರು ಆಗ್ತಾವ ನಮಗ. ಈ ಜಗತ್ತಿನೊಳಗ ಪ್ಯಾರಲಲ್ ವರ್ಡ್ಸ್ ಅದಾವ ಅಂತ ಹೇಳ್ತಾರೆ. ಈಗ ನಾವು ಒಂದೇ ಒಬ್ಬರೇ ಬದುಕಲಾತೀವಿ ಅಂತ ನಾವು ತಿಳ್ಕೊಂಡಿ, ಬಟ್ ಇದೇ ಜಗತ್ತಿನೊಳಗೆ ಇನ್ನೂ ಒಂದು 10 ಜಗತ್ತು ಅದಾವ ಅಂತ ಹೇಳ್ತಾರೆ ಯೋಗಿಗಳು. ನಾವು ನಮ್ಮ ಜಗತ್ತಿನೊಳಗೆ ಅದೀವಿ, ಮತ್ತು ಇದೇ ಜಗತ್ತಿನೊಳಗೆ ಇದೇ ಭೂಮಿ ಮೇಲೆ ನಮಗೆ ಗೊತ್ತಿಲ್ಲಾರ್ದಂಗೆ ಮತ್ತೆ ಬೇರೆ ಜೀವಿಗಳು ಅದಾವು, ಅವು ಕಾಣಿಸ್ಲಾಕ ಶುರು ಆಗ್ತಾವ. ಒಬ್ರು ನನಗೊಂದು ಪ್ರಸಂಗ ಹೇಳಿದ್ರು. ಸಿದ್ದೇಶ್ವರ ಸ್ವಾಮಿಗಳು ಅವರು ಸಣ್ಣವರಿದ್ದಾಗ ಧಾರವಾಡಕ್ಕೆ ಹೋಗಿದ್ರಂತ ಕುಮಾರ ಸ್ವಾಮಿಗಳಿಗೆ, ತಪೋವನದ ಕುಮಾರಪ್ಪಗಳ ಕಡೆ. ಆ ಕುಮಾರಪ್ಪಗಳು ಇದು ಲಿಂಗಾಂಗ ಯೋಗ ಸಾಧಕರು. ಅವ್ರು ಹೇಳ್ತಿದ್ರಂತ, ಬರೀ ಅವ್ರಿಗೆ ಸಿದ್ದೇಶ್ವರ ಸ್ವಾಮಿಗಳು ಕರ್ಕೊಂಬಂದು ತೋರಿಸ್ತಿದ್ರಂತ, ನೋಡು ಯೋಗಿಗಳ ಹೊಂಟಾರಲ್ಲಿ ಮ್ಯಾಲೆ ನಿನ್ ಕಾಣಿಸ್ತೈತೇನಂತೆ, ಅವ್ರು ಯೋಗಿಗಳ ಕರೆದು ಮಾತಾಡಿಸ್ತೀನಿ ನೋಡು ಅಂತ ಹೇಳಿ ಮಾತಾಡಿಸ್ತಿದ್ರಂತ ಅವ್ರು ಸಿದ್ದೇಶ್ವರ ಸ್ವಾಮಿಗಳ ಮುಂದೆ ಹೇಳ್ತಿದ್ರಂತ. ಆ ಯೋಗಿಗಳು ಏನಾಗ್ತಾರಪ್ಪ ಅಂತಂದ್ರ ಅವ್ರು ಕಾಣಿಸುವಂತ ಮತ್ತು ಸತ್ಯ ದರ್ಶನ ಆಗುವಂತ ಬೇರೆ ಕಡೆ ಏನು ಕಾಣಿಸ್ತೈತಿ ಅಲ್ಲಿ ಬೇರೆ ಒಂದು 10 ಬೇರೆ ಎಷ್ಟೋ ಕಿಲೋಮೀಟರ್ ದೂರದಲ್ಲಿ ನಡೆಯುವಂಥ ಘಟನೆಗಳು ಕಾಣಿಸಕ್ಕೆ ಶುರು ಆಗ್ತವ. ಮತ್ತು ಮುಂದೆ ಏನು ಘಟಿಸ್ತದ ಅನ್ನೋದು ನಮ್ಗೆ ತಿಳಿಲಾಕ ಶುರು ಆಗ್ತದೆ. ಲಿಂಗಾಂಗ ಸಾಧನೆ ನಮ್ಗೆ ಆಯ್ತಪ್ಪ ಅಂತಂದ್ರ ಮುಂದಿನ ಆಗು ಹೋಗುಗಳು ಗೊತ್ತಾಗ್ತವ, ನಮ್ಮ ಜೀವನದ ಮರಣನೂ ಗೊತ್ತಾಗ್ತೈತಿ, ನಾವು ಎಂದ್ ಹೋಗ್ತೀವಿ ಅನ್ನೋದು ಹೇಳ್ತಾರೆ ಭಾಳಷ್ಟು ಶರಣರು, ಯಾವಾಗ ಹೋಗ್ತೀವಿ ಅಂತ ಹೇಳಿ. ಸೊ ಅದು ಸಹಿತ ಅವ್ರಿಗೆ ಗೊತ್ತಾಗ್ತೈತಿ. ಬಹಳಷ್ಟು ಬಹಳಷ್ಟು ಉದಾಹರಣೆಗಳದಾವ. ಏನು ಉದಾಹರಣೆಗಳಪ್ಪ ಅಂದ್ರೆ, ಒಂದು ಶರಣ ಬಸಪ್ಪನವರು ಒಂದು ಸರ ಏನು ಮಾಡಾತಿದ್ರಪ್ಪ ಅಂತಂದ್ರೆ, ಇದೇ ಶರಣ ಬಸಪ್ಪನವರು ನಮ್ಮ ಕಲಬುರಗಿ ಶರಣ ಬಸಪ್ಪನವರು ಒಂದು ಸರ ಲಿಂಗ ಪೂಜೆ ಮಾಡ್ಕೊಂತ ಅವರು ತಮ್ಮ ಇದ್ರೊಳಗೆ ಕುಂತಿರ್ತಾರೆ, ಮಂದಿರದೊಳಗೆ ಕುಂತಾಗ ಒಂದು ಶವ ಸಂಸ್ಕಾರ ಹೋಗ್ತಿರ್ತೈತಿ, ನೆನಪಂತಿ ಹೋಗ್ತಿತ್ತು ಲಿಂಗ ಹೋಗ್ತಿರ್ತದ, ಶವ ಸಂಸ್ಕಾರ ಹೋಗ್ತಿರ್ತದ. ಆ ಗಂಡನ ಕಳ್ಕೊಂಡಂತ ತಾಯಿ ಅಳ್ಕೊಂತ ಹೋಗ್ತಿರ್ತಾಳೆ ಹಿಂದೆ. ಆಕಿ ಏನು ಮಾಡ್ತಾಳೆ, ಇಲ್ಲ ಮಠ ಬಂತು, ಅಪ್ಪಗಳು ಅದಾರ, ಅಪ್ಪಗಳಿಗೆ ಆಶೀರ್ವಾದ ತಗೊಂಡು ಸುಮ್ಮ ನಮಸ್ಕಾರ ಮಾಡಿ ಹೋದ್ರೈತೆ ಅಂತೇಳಿ ಒಳಗೆ ಬರ್ತಾಳೆ. ಆಕಿ ಬಂದು ಒಂದು 4-5 ಮಂದಿ ಬಂದು ಆಕಿ ಅಪ್ಪಗಳ ಕಾಲಿಗೆ ಬೀಳ್ತಾಳೆ, ನಮಸ್ಕಾರ ಮಾಡ್ತಾಳೆ. ಅಪ್ಪಗಳು ಏನಂತಾರ, ದೀರ್ಘ ಸುಮಂಗಲಿ ಭವ ಅಂತ ಅಂದ್ಬಿಡ್ತಾರೆ. ಅಂದ ಕೂಡ್ಲೇನೆ ಅಲ್ಲಿ ಇದ್ದವ್ರಿಗೆ ಎಲ್ಲರಿಗೂ ಗಾಬರಿ ಆಗಿಬಿಡ್ತದೆ, ಹಿಂಗ್ಯಾಂಗಿದು ಅಪ್ಪಗಳ ಅಂತ ಹೇಳ್ತಾರೆ. ಇಲ್ರಿ ಅಪ್ಪಗಳ, ಅದೇನು ಶವ ಸಂಸ್ಕಾರ ಹೊಂಟೈತಿಲ್ರಿ, ಈ ತಾಯಿದ ಗಂಡನೇ ತೀರ್ಕೊಂಡನ್ರಿ ಅಪ್ಪಗಳ, ಅದೇ ಹೊಂಟದ ಹಿಂಗಾಗ್ಯದ. ಹಂಗ್ಯಾಂಗದು ನಾ ಅಂದಿಲ್ಲದು, ನನಗೆ ನನ್ನ ಬಾಯಿಲಿಂದ ನಾನು ನುಡ್ದಿಲ್ಲದು, ಅದು ಲಿಂಗ ನುಡ್ಸೈತಿ, ಅದು ನನಗೆ ಗೊತ್ತಿಲ್ಲಾರ್ದ ನುಡ್ದೇನದು. ಮತ್ತು ಹಂಗಂದ್ರೆ ಇದ್ರೊಳಗೆ ಏನಾರು ಸತ್ಯಾಸತ್ಯತೆ ಇರಬೇಕಲ್ಲ, ನನ್ನ ಬಾಯಿಲಿಂದ ಹೆಂಗೆ ಬಂತಿದು? ಆ ಶವ ಸಂಸ್ಕಾರ ಏನೈತಪ್ಪ, ಸ್ವಲ್ಪ ಅದಕ್ಕೆ ಸಂಸ್ಕಾರ ಕೊಡೋಣ, ಪೂಜೆ ಮಾಡೋಣ, ಅದನ್ನ ತಗೊಂಬರ್ರಿ ಕಡೆ ಅಂತ ಹೇಳಿ ಆ ಏನು ಮಾಡ್ತಾರಪ್ಪ ಅಂದ್ರೆ ಆ ಶವವನ್ನು ಅವರ ಲಿಂಗ ಪೂಜೆ ಮಾಡುವಂಥ ಕೋಣಿ ಒಳಗೆ ತಗೊಂಡು ಹೋಗ್ತಾರೆ. ಹೋಗಿ ನೀವು ಹೊರಗೆ ಏನು ಮಾಡ್ರಿ, ಲಿಂಗ ಇದ್ದವರು ಲಿಂಗ ಪೂಜೆ ಮಾಡ್ರಿ, ಉಳ್ಕಿದವರು ಶಿವನಾಮ ಸ್ಮರಣೆಯನ್ನು ಮಾಡ್ರಿ ಅಂತ ಹೇಳಿ ಒಂದು ತಾಸುಗಟ್ಲೆ ಅವ್ರು ಏನು ಮಾಡ್ತಾರೆ, ತ್ರಾಟಕ ಯೋಗ ಆ ಲಿಂಗವನ್ನು ಹಿಡ್ಕೊಂಡು ನೋಡ್ಕೋಂತ ಕುಂತು ಅವ್ರು ಏನು ಮಾಡ್ತಾರೆ ಗೊತ್ತಿಲ್ಲ ನಮಗೆ, ಒಟ್ಟು ಏನೋ ಒಂದು ಲಿಂಗ ಸಾಧನೆಯಿಂದ ಮಾಡಿ ಏನು ಮಾಡ್ತಾರಪ್ಪ ಅಂತಂದ್ರೆ ಆ ಧನಂಜಯ ವಾಯು ಅಂತೇಳಿ ಸತ್ತ ಮೇಲೆ ಇನ್ನೂ ಒಂದು ಎಷ್ಟೋ ಗಂಟೆಗಳವರೆಗೆ ಇರ್ತದೆ, ಆ ವಾಯುವನ್ನು ಹಿಡಿಯುವಂಥ ಶಕ್ತಿ ಅವ್ರಿಗಿತ್ತು. ಅದನ್ನು ತಗೊಂಬಂದು 2 ತಾಸು ಆದ್ಮೇಲೆ ಇಬ್ಬರು ಹೊರಗ್ಲಿಂದ ಎದ್ದು ಬರ್ತಾರೆ. ಎಂಥ ಯೋಗ ಇರ್ಬೇಕ್ರಿ ಇದು. ಇಲ್ಲೇ ಆಗಿದ್ದ ಪವಾಡಿದು, ಇದೇನು ಸುಳ್ಳು ಕತೆ ಅಲ್ಲ, ಸತ್ಯ ಕತೆ ಆಗಿದ್ದು.
ಇನ್ನೊಂದು ಆಗ್ತೈತಿ ಏನಪ್ಪಾ ಅಂದ್ರೆ, ಬಾಲಲೀಲಾ ಮಹಂತ ಸ್ವಾಮಿಗಳು ಮುಳಗೋಡದವ್ರು ಏನಪ್ಪಾ ಅಂತಂದ್ರೆ ಅವ್ರಿಗೆ ಒಂದು ಅವ್ರದ್ದೊಂದು ಪ್ರತೀತಿ ಇರ್ತದೆ. ಪ್ರತಿ ವರ್ಷ ಉಳವಿ ಜಾತ್ರೆಗೆ ಹೋಗ್ತಿರ್ತಾರೆ ಅವರು. ಅವ್ರ ಶಿಷ್ಯರು ಬಂದು ಹೇಳ್ತಾರೆ, ಅಪ್ಪೋಳ ಮತ್ತೇನು ಉಳವಿ ಜಾತ್ರೆ ಬಂತ್ರಿ, ಇನ್ನೊಂದು 4 ದಿವಸ ಐತಿ, ಮತ್ತು ಹೋಗನ್ ನಡ್ರಿ ಅಂತಾರೆ. ಆಯ್ತಪ್ಪ ಹೋಗನ್ ತಗೋ, ಸ್ವಲ್ಪ ಹೋಗಮ್ ನಾಳೆ ನಾಡ್ದು ಹೋಗೋಣ ಅಂತಾರೆ. ಅವಕ್ಕೆ ಮತ್ತೆ ಬಂದು ಕೇಳ್ತಾರೆ, ಮತ್ತೆ ಹೋಗಮ್ ಅಂತಾರೆ ಅವ್ರು. ಅದಕ್ಕೆ ಒಂದು ನಾಲ್ಕೈದು ಒಂದಿಷ್ಟು ಜನ ಏನು ಮಾಡ್ತಾರೆ, ಅಪ್ಪಗಳು ಆಮೇಲೆ ಬರ್ಲಿ ಬಿಡು, ನಾವು ಹೋಗಿಬಿಡಮ್ ಅಂತ ಹೋಗ್ತಾರೆ. ಒಂದಿಷ್ಟು ಮಂದಿ ಏನಂತಾರೆ, ಇಲ್ಲ ಅಪ್ಪಗಳ ಜೊತೆನೇ ಹೋಗೋಣ, ಅವ್ರು ಯಾಕೋ ನಿಂದ್ರಲ್ಲ ಅಂತಾರೆ, ನಿಂದ್ರನಿಲ್ಲ ಅಂತ. ಇನ್ನ ಮರುದಿನ ಇರ್ತೈತಿ, ಅಪ್ಪೋಳ ಸರ್ ಹಿಂಗೆ ಹೆಂಗ್ರಿ ಮತ್ತು ನಾವೇನ ದೂರ ಹೋಗ್ಬೇಕು, ಗಾಡಿ ಕಟ್ಟಬೇಕು, ಅದು ಮಾಡ್ಬೇಕು, ಬರ್ರಿ ಜಲ್ದಿ ಅನ್ನೋಣ. ಹೋಗಂತವ್ರು ಯಾಕೆ ಅವಸರ ಮಾಡ್ತೀರಿ, ಹೋಗಮ್ ನಾ ಎಲ್ಲ ಅದಿನ ತಗೋ ಅಂತ ಹೇಳ್ದೆ. ಆಯ್ತು, ಮರುದಿನನೇ ಜಾತ್ರೆ, ಮತ್ತು ಅವತ್ತು ಮರುದಿನನೂ ದಾಟ್ತು, ಮುಂಜಾನೆ ಅವತ್ತೇ ಜಾತ್ರೆ. ಮುಂಜಾನೆ ಬಂದು ಕೇಳ್ತಾರೆ, ಇಲ್ರಿ ಅಪ್ಪೋಳ ಮತ್ತು ಇನ್ನ ಯಾವಾಗ ಹೋಗೋದು, ಟೈಮ್ ಆಗೈತಿ, ಮತ್ತು ನೀವು ಹೋಗಮ್ ಹೋಗಮ್ಮೆ ಅಂತೀರಿ, ಮತ್ತು ಏನು ಹೋಗೋದೇ ಆಗೋಲ್ದಲ್ಲ, ತಡಿ ತಡಿ ಅದಕ್ಕೆ ಟೈಮ್ ಬರ್ತದಂತೆ. ಆಯ್ತು, ಮಧ್ಯಾಹ್ನ ಆಯ್ತು. ಮಧ್ಯಾಹ್ನ ಇನ್ನೇನು ರಥ ಹೋಗುವ ಸಮಯ ಆಯ್ತು, ಇನ್ನೊಂದು ಅರ್ಧ ಗಂಟೆ ಇತ್ತು. ಎಲ್ಲರಿಗೆ ಕರೆದ್ರೆ ಎಲ್ಲರೂ ಕುಂತಿದ್ರು, ಇನ್ನ ಹೋಗಮಂತ ಅನ್ನತ್ತಿದ್ರು. ಒಂದು ಕೆಲಸ ಮಾಡ್ರಿ, ಎಲ್ಲರೂ ಸ್ನಾನ ಮಾಡ್ಕೊಂಬರ್ರಿ ಹೋಗ್ರಿ ಅಂತ ಕಳ್ಸಾರ ಅವ್ರ ಗುರುಗಳು. ಆಯ್ತು ರೀ, ಸ್ನಾನ ಮಾಡಿದ್ರಲ್ಲ, ಇಲ್ಲಿ ಬರ್ರಿ ಲಿಂಗ ಪೂಜಾ ಕೋಲಿ ಒಳಗೆ ಕುಂತ್ರಿ ಎಲ್ಲರೂ, ನಿಮ್ಮ ನಿಮ್ಮ ಲಿಂಗವನ್ನು ತೆಗೀರಿ, ಎಲ್ಲರೂ ಕೈಯೊಳಗೆ ಹಿಡ್ಕೋರಿ, ಲಿಂಗ ಪೂಜೆಯನ್ನು ಮಾಡ್ರಿ. ಆಮೇಲೆ ಲಿಂಗವನ್ನ ತ್ರಾಟಕ ಯೋಗ, ಲಿಂಗಕ್ಕೆ ಒಂದು ದೃಷ್ಟಿ ಹಾಯಿಸಿ ನೋಡ್ಕೊಂತ ಕೂಡ್ರಿ ಅಂತ ಹೇಳಿದ್ರು. ಇನ್ನೇನು ಅಲ್ಲಿ ಉಳವಿ ಒಳಗೆ ತೇರ್ ಸಾಗಬೇಕು, ಎಲ್ಲರಿಗೂ ಲಿಂಗ ದರ್ಶನ. ಲಿಂಗದೊಳಗೆ ಏನಾಯ್ತಪ್ಪ ಅಂದ್ರೆ ಉಳವಿಯ ರಥದ ದರ್ಶನ ಆಗ್ತದೆ ಎಲ್ಲರಿಗೆ. ಮತ್ತು ಅವರು ಉಳವಿಯ ರಥದ ದರ್ಶನ ಆಗೋದು ಅಷ್ಟೇ ಅಲ್ಲದೆ ಆ ಉಳವಿ ಜಾತ್ರೆ ಒಳಗೆ ಏನು ಯಾಗಬೇಕು ಎಲ್ಲ ಅಷ್ಟು ಭಾಗವಹಿಸ್ಬಿಡ್ತಾರೆ ಇವ್ರು ಗೊತ್ತಿಲ್ಲಾರ್ದಂಗೆ. ಆಮೇಲೆ ಎಚ್ಚರ ಆಗ್ತಾರೆ, ಹಾ ಆಯ್ತಪ್ಪ ಜಾತ್ರೆ ನೋಡಿದ್ರೆ ಏನಂತ ಕೇಳ್ತಾರೆ. ಹೌದಲ್ರಿ ಅಪ್ಪಗಳು, ಹೋಗಿದ್ದೇವಲ್ಲ ಜಾತ್ರೆ, ಇದೆಂತ ಪವಾಡ ಅಂತಂತಾರ ಅವ್ರು. ಆಮೇಲೆ ಮರುದಿನ ಜಾತ್ರೆಗೆ ಹೋದವ್ರು ಬರ್ತಾರ, ನಿಮ್ಮ ನೋಡ್ದೇವು ಜಾತ್ರೆ ಒಳಗೆ ನೀವು ಬಂದಿದ್ರಿ ಇದ್ರಿ, ಆಮೇಲೆ ಯಾಕಡೆ ಹೋದ್ರಿ ಗೊತ್ತೇ ಆಗ್ಲಿಲ್ಲಲ್ಲ, ನೀವು ರಾತ್ರಿ ಎಲ್ಲಿದ್ರಿ, ಯಾವ ದಾರ್ಯಾಗ ಬಂದ್ರಿ ಅಂತ ಕೇಳ್ತಾರ ಅವ್ರು. ಇದು ಯಾವ ಯೋಗ, ಎಂಥ ಯೋಗ ಅಂದ್ರೆ ಅವ್ರಿಗೆ ಎಂಥ ಒಂದು ಶಕ್ತಿ ಬಂದಿತ್ತು. ಈ ಶಕ್ತಿ ಅವ್ರಿಗೆ ಅಷ್ಟೇ ಬರ್ತೈತಿ ಏನೋ, ಮತ್ತು ನಮಗೆ ಬರಂಗಿಲ್ಲ ಏನು ಸಾದಾ ಮಂದಿಗೆ ಅಂತಂದ್ರೆ ಎಲ್ಲರಿಗೂ ಬರ್ತೈತಿ. ಬಟ್ ಮಾಡುವಂತಹ ಆ ಒಂದು ನಿಷ್ಠೆ ಮತ್ತು ಆ ಶ್ರದ್ಧೆ ನಮ್ಮಲ್ಲಿ ಇರಬೇಕಾಗ್ತದೆ. ಆ ಶ್ರದ್ಧೆ ಇಲ್ಲಪ್ಪ ಅಂತಂದ್ರೆ ಸುಮ್ಮನೆ ಬಂದು ಕೇಳಿದೆವು ಹೋದೆವು ಒಂದು ಟೈಮ್ ಪಾಸ್ ಮಾಡಿದೆವು ಅನ್ನೋದು ಆಗಬಾರ್ದು. ಇದು ಎಷ್ಟು ವಸ್ತುನಿಷ್ಠವಾಗಿ ಹೇಳ್ಯಾರಪ್ಪ ಅಂತಂದ್ರೆ ಅವರ ಜೀವನವನ್ನೇ ಶರಣರು, ಅದು ಹಿಂದಿನ ಏನು ದಾರ್ಶನಿಕರು ಎಲ್ಲರೂ ಅವ್ರು ಹೆಂಗೆ ಹೇಳ್ಯಾರಪ್ಪ ಅಂತಂದ್ರೆ ಭಾಳ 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 ಪ್ರೀತಿ ಪ್ರೇಮದಿಂದ ಒಂದು ಭಾಳ ಕಳಕಳಿಯಿಂದ ಹೇಳಿ ಹೋಗ್ಯಾರ. ಏನು ಮಾಡ್ಬೇಕು ಇದಕ್ಕೆ ಪ್ರೀ ರಿಕ್ವಿಸಿಟ್ ಏನಂದ್ರೆ, ಈಗ ನಾವು ಲಿಂಗಾಂಗ ಯೋಗ ಮಾಡ್ಬೇಕಪ್ಪ ಅಂತಂದ್ರೆ ನಮಗೆ ಏನು ಅರ್ಹತೆ ಇರಬೇಕಂತ ಕೇಳ್ತಾರೊಬ್ರು. ಏನೂ ಅರ್ಹತೆ ಇಲ್ಲ, ಸಾಮಾನ್ಯ ಮನುಷ್ಯ ಅದಿದಿ, ಸುಮ್ಮ ಸಾದಾ ಇದ್ದು ಬಿಡ, ಅಷ್ಟು ಚಲೋ ಇರು ಅಷ್ಟೇ. ಬಸವಣ್ಣವ್ರು ಹೇಳ್ತಾರೆ, ಕಳಬೇಡ ಕೊಳಬೇಡ ಹುಸಿಯ ನುಡಿಯಲ್ಲ ಬೇಡ, ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದಿರು ಹಳೆಯಲ್ಲ ಬೇಡ, ಇದೇ ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ, ಇವು ಏಳೇ ಕೆಲಸ ಮಾಡಿ ಸಾಕಂತ ಹೇಳ್ತಾರ ಅವ್ರು. ಕಳುವು ಮಾಡಬೇಡ, ಕೊಲೆ ಮತ್ತೊಬ್ಬರಿಗೆ ಹೊಡಿ ಕೈ ಎತ್ತಕ್ಕೆ ಹೋಗಬೇಡ, ತಪ್ಪು ನುಡಿಬೇಡ, ಸುಳ್ಳು ನುಡಿಬೇಡ, ಮತ್ತೊಬ್ಬರಿಗೆ ಅಸಹ್ಯ ಪಡಬೇಡ, ಮತ್ತೊಬ್ಬರಿಗೆ ಇದ್ರ ಮಾತಾಡಕ್ ಹೋಗಬೇಡ. ಇವೇನು ಏಳು ಕೆಲಸಗಳು ಹೇಳಿದ್ರೆ ಇವನು ಮಾಡ್ರಿ ಅಂತ ಹೇಳಿದ್ರು ಅವ್ರು. ಇವೇ ಏಳೇ ಮಾಡೋದು. ಆಮೇಲೆ ಚನ್ನ ಬಸವಣ್ಣನವರು ಇದಕ್ಕೆ ಒಂದು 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 ಸ್ಟ್ರೀಮ್ ಲೈನ್ ಹಾಕಿಕೊಟ್ರು, ಒಂದು ದಾರಿಯನ್ನು ಹಾಕಿಕೊಟ್ರು. ಸಾಧಕನಿಗೆ ಯಾವ ದಾರಿಯೊಳಗೆ ಕ್ರಮಿಸಿದ್ರ ಅವ ತುತ್ತ ತುದಿಗೆ ಹೋಗ್ತಾನ, ಲಿಂಗಾಂಗ ಸಾಧಕ ಆಗ್ತಾನಂತ ಹೇಳಿ ಪಂಚ ಆಚಾರಗಳನ್ನು ಹೇಳಿದ್ರು ಅವರು. ಲಿಂಗಾಚಾರ ಅಂತ ಹೇಳಿದ್ರು, ಸದಾಚಾರ, ಶಿವಾಚಾರ, ಭೃತ್ಯಾಚಾರ ಅಂತ ಹೇಳಿದ್ರು, ಮತ್ತು ಗಣಾಚಾರ ಅಂತ ಹೇಳಿದ್ರು. ಏನು ಲಿಂಗಾಚಾರಪ್ಪ ಅಂತಂದ್ರೆ ಲಿಂಗ ಒಂದೇ ದೇವರು, ಏಕದೇವೋಪಾಸನೆ. ಲಿಂಗಯ್ಯಗೆ ನಾನು ಎಲ್ಲವನ್ನು ಅರ್ಪಣೆ ಮಾಡ್ಕೊಂಡ್ಬಿಟ್ಟಿನಿ, ಲಿಂಗ ಬಿಟ್ಟು ಬ್ಯಾರೇ ಇಲ್ಲ ಜಗತ್ತಿನೊಳಗೆ, ನಾ ಬ್ಯಾರೆದಕ್ಕೆ ಶ್ರದ್ಧೆಯನ್ನು ಮತ್ತೊಂದು ಇಲ್ಲೇ ಇಲ್ಲ. ಯಾಕಂದ್ರೆ ಲಿಂಗದೊಳಗೆ ಎಲ್ಲ ಜಗತ್ತದಲ್ರಿ. ಎಲ್ಲ ಬಸವೇಶ್ವರ ಗುಡಿನ ಲಿಂಗದೊಳಗೆ ಅದ, ಸಿದ್ದೇಶ್ವರ ಗುಡಿ ಲಿಂಗದೊಳಗೆ ಅದ, ಬೆಂಗಳೂರೊಳಗೆ ಗುಡಿ ಲಿಂಗದೊಳಗೆ ಅದ, 12 ಜ್ಯೋತಿರ್ಲಿಂಗದ ಲಿಂಗಗಳು ಇದೇ ಲಿಂಗದೊಳಗೆ ಅದಾವ. ಅಂದ್ರೆ ಈ ಜಗತ್ತೊಳಗೆ ಅದಾವ. ನಾವು ಲಿಂಗವನ್ನು ಪೂಜೆ ಮಾಡ್ದೇವಂದ್ರ ಈ ಜಗತ್ತೊಳಗೆ ಎಷ್ಟು ಗುಡಿಗಳದಾವ, ಎಷ್ಟು ದೇವ್ರದಾರ, ಎಷ್ಟು ಮನುಷ್ಯರದಾರ, ಎಷ್ಟು ಪ್ರಾಣಿ ಅದಾವ, ಎಲ್ಲಕ್ಕೂ ಪೂಜೆ ಮಾಡ್ದಂಗೆ. ಅದೇ ಭಾವನೆ ಇಟ್ಕೊಂಡು ಹೇಳಿದ್ರು ಅವ್ರು. ದೇವ್ರಂತಂದ್ರೆ ಏನು, ಮನುಷ್ಯನ ರೂಪದೊಳಗೆ ಬರಂಗಿಲ್ಲವ, ಒಂದು ಪ್ರಾಣಿ ರೂಪದೊಳಗೆ ಬರಂಗಿಲ್ಲ, ಯಾಕಂದ್ರೆ ನಿರಾಕಾರದ ನಾವು ದೇವ್ರು. ಅದಕ್ಕಂತ ಹೇಳಿ ಅವರು ಲಿಂಗದ ಪರಿಕಲ್ಪನೆಯನ್ನು ಕೊಟ್ಟರು. ಲಿಂಗ ಅಂದ್ರೆ ಜಗತ್ ಅಂತ ಹೇಳಿದ್ರು ಅವರು. ಲಿಂಗ ಮಧ್ಯೆ ಜಗತ್ ಸರ್ವಂ ಅಂತ ಹೇಳಿದ್ರು. ಅಂತ ಒಂದು ಲಿಂಗವನ್ನು ನಾವು ಪೂಜೆ ಮಾಡಿ ಈ ಮುಕ್ತಿ ಮಾರ್ಗಕ್ಕೆ ಹೋಗ್ಬೇಕಾಯ್ತಪ್ಪ ಅಂತಂದ್ರೆ ಈ ಪಂಚ ಆಚಾರಗಳನ್ನ ನಾವು ತಿಳ್ಕೋಬೇಕು, ಅವನ್ನ ಆಚರಣೆಗೆ ತಗೊಂಬರ್ಬೇಕು. ಲಿಂಗಾಚಾರ ಆಯ್ತು, ಸದಾಚಾರ, ಸದಾ ಆಚಾರಿಯಾಗಿರುವುದು, ಸದಾ ಆಚಾರ, ಸದಾ ಆಚಾರ ಸಂಪನ್ನನಾಗಿ ಸದಾ ಒಂದು ಏನಿರೋದಪ್ಪ ಅಂತಂದ್ರೆ ಒಳ್ಳೆಯ ಮಾರ್ಗದಲ್ಲೇ ಸಾಗೋದು. ಶಿವಾಚಾರ, ಶಿವ ಶಿವ ಶಿವಾಯ ನಮ್ಮ ಪಂಚಾಕ್ಷರಿ ಮಂತ್ರವನ್ನು ಪಠಣ ಮಾಡ್ಕೊಂತಿರೋದು ಶಿವಾಚಾರ. ಭೃತ್ಯಾಚಾರಪ್ಪ ಅಂತಂದ್ರೆ ನನಗಿಂತ ಕಿರಿಯರಿಲ್ಲ, ಎಲ್ಲ ನಾನೇ ಸಣ್ಣವಪ್ಪ, ಎಲ್ಲರೂ ದೊಡ್ಡವರದಾರ, ನಾ ಇನ್ನೂ ಸಾಧಕ ಸಣ್ಣವದಿನಿ, ನಾ ಸಣ್ಣವದಿನಿ, ದೇವ್ರ ಕಡೆ ಹೋಗೋವದಿನಿ ಅಂಥೇಳಿ ಒಂದು ಭಾವ ಬರ್ಬೇಕಾಗ್ತದೆ. ಗಣಾಚಾರಪ್ಪ ಅಂದ್ರೆ ನಿಷ್ಠೆಯಾಗಿರೋದು. ಒಂದು ಸರಿ ನಾನು ಇದಕ್ಕೆ ಒಪ್ಕೊಂಡಿನಿ, ಲಿಂಗನೇ ಎಲ್ಲ ದೇವ್ರತ್ತ ಒಪ್ಕೊಂಡಿನಿ ಅಂದ್ಮೇಲೆ ಮುಗೀತು, ಇದು ಕೊನೆತನನ ಚೇಂಜ್ ಮಾಡಂಗಿಲ್ಲ. ಮತ್ತೆ ಇನ್ನೊಂದು ಸ್ವಲ್ಪ ದಿವಸ ಆದ ಕೂಡಲೇ ಮತ್ತೊಬ್ರು ಯಾರು ಬಂದ್ರೆ ಇಲ್ರಿ ಇದಕ್ಕಿಂತ ದೊಡ್ಡ ದೇವ್ರು ಮತ್ತೊಬ್ಬ ಅದಾನ, ಅವಂಗ ಹೋದ್ರೆ ಭಾಳ ಇದು ಸಿಗ್ತೈತಿ ಅದು ಸಿಗ್ತೈತಿ ಅಂತ ಹಂಗಿಲ್ಲ, ಚೇಂಜ್ ಮಾಡಂಗಿಲ್ಲ ಹೊಟ್ಟೆ. ಗಣಾಚಾರ ಅಂದ್ರೆ ಗಣಾಚಾರನೇ ಮಾಡ್ಬೇಕು. ಈ ಆಚಾರಗಳನ್ನು ಹೇಳಿದ್ರು. ಮತ್ತೆ ಒಂದು ಆಚಾರ ಶಟಸ್ಥಳಗಳನ್ನು ಹೇಳಿದ್ರು ಅವರು, ಅಷ್ಟಾವರಣಗಳನ್ನು ಹೇಳಿದ್ರು. ಅಷ್ಟಾವರಣಗಳ ಬಗ್ಗೆ ಎಲ್ಲ ಆಗ್ಯದ. ಗುರುವಿನ ಬಗ್ಗೆ ಬಹಳಷ್ಟು ವರ್ಣನೆ ಮಾಡಿ ಹೇಳ್ಯಾರ. ಸದ್ಗುರುವಿನ ಕೃಪೆ ಆಗಬೇಕು, ಗುರು ಕಾರುಣ್ಯ ಆಗಬೇಕು. ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷಿ ಮಂತ್ರ. ಈಗ ನಾವು ಗುರುವಿನ ಬಗ್ಗೆ ಕಲ್ತೆವು, ಈಗ ಲಿಂಗದ ಬಗ್ಗೆ ಇವತ್ತು ತಿಳ್ಕೊಂಡೆವು. ಇನ್ನೂ ಲಿಂಗದ ಬಗ್ಗೆ ಹೇಳಿದ್ರೆ ಒಂದು ತಿಂಗಳನ್ಗಟ್ಲೆ ಆಗ್ತೈತಿ. ಬರೇ ಲಿಂಗ ಅಂದ್ರೆ ಏನು, ಲಿಂಗದೊಳಗೆ ಏನೇನೈತಿ ಲಿಂಗ, ನಾವು ಬರೇ ಅದು ಒಂದು ಇವತ್ತು ಒಂದು ಇದರ ಬಗ್ಗೆ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ನೋಡಿದೆವು ಲಿಂಗ ಅಂತಂದ್ರೆ. ಇನ್ನ ಲಿಂಗ ಅಂದ್ರೆ ಬಹಳ ಲಿಂಗ, ಇನ್ನ ಲಿಂಗ ಜಂಗಮ ಆಗ್ಬೇಕು, ಪ್ರಸಾದ ಪಾದೋದಕ ವಿಭೂತಿ ರುದ್ರಾಕ್ಷಿ ಮಂತ್ರ.
ಇವೆಲ್ಲವುಗಳ ಅರಿವು ಇರ್ಬೇಕು ನಮ್ಗೆ. ನಮ್ಗೆ ಏನು ಗೊತ್ತೈತ್ರಿ? ನಮಗೆ ಬಾಗೇವಾಡಿಗೆ ಬಸ್ ಸ್ಟ್ಯಾಂಡ್ ಎಲ್ಲಿ ಅದು ಗೊತ್ತದ, ಯಾವ ಬಸ್ ಎಷ್ಟಕ್ಕೆ ಬರ್ತದ ಗೊತ್ತದ, ಎಲ್ಲಿ ಏನದ ಬಸವಣ್ಣ ಚೌಕ, ಈ ಊರಾಗ ಏನು ಸಿಗ್ತದ ಗೊತ್ತದ, ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕಾದ್ರೆ ಹಂಗೆ ಹೋಗ್ಬೇಕು ಗೊತ್ತದ. ಬಟ್ ಇವು ಗೊತ್ತಿಲ್ಲ ನಮ್ಗೆ. ಗುರುಲಿಂಗ ಜಂಗಮದ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ಯಾಕೆ ಗೊತ್ತಿಲ್ಲ? ಬಸವನ ಬಾಗೇವಾಡಿಯವರೇ, ಬಸವಣ್ಣನವರೇ ಹೇಳ್ಯಾರ, ಜಗತ್ತಕ್ಕೆ ಬೆಳಕು ಕೊಟ್ಟಂತ ಈ ಭೂಮಿ ಇದು. ನಾವೇನು ಅನ್ಕೊಂತೀವಿ, ನಾವ್ಯಾಕೆ ಬಸವನ ಬಾಗೇವಾಡಿ ಹುಟ್ಟಿವಿ, ನಾವು ಸುಮ್ಮ ಎಲ್ಲರ ಬೆಂಗಳೂರಾಗ ಹುಟ್ಟಬಾರ್ದಾಗಿತ್ತೇನ್ರಿ, ಇಲ್ಲ ಎಲ್ಲರ ಅಮೇರಿಕಾದಾಗ ಹುಟ್ಟಬೇಕಾಗಿತ್ತಲ್ಲ, ಇಂಥ ಭಾವನೆ ಒಳಗೆ ನಾವು ಅದೇವಿ ಸದ್ಯ. ಇಂಥ ಒಂದು ಒಳ್ಳೆಯ ಇದು ಏನು ಇಂಥ ಮಾರ್ಗವನ್ನು ಕೊಟ್ಟಂಥ ಪುಣ್ಯ ಪುರುಷರ ಭೂಮಿಯಲ್ಲಿ ಹುಟ್ಟಿ ನಮಗೇನೋ ಅದಕ್ಕೆ ಉಪಕಾರ ಇಲ್ಲಾರ್ದಂಗೆ ಅದೇವಿ ನಾವು ಸದ್ಯ. ಅಷ್ಟಾವರಣಗಳನ್ನು ನಾವು ತಿಳ್ಕೊಬೇಕಾಗೈತಿ. ಮತ್ತು ಈ ಶಟಸ್ಥಳಗಳನ್ನ ತಿಳ್ಕೊಬೇಕು. ಒಂದೊಂದು ಮೆಟ್ಟಿಲುಗಳನ್ನು ಇಟ್ಟರು ಅವರು ಶರಣರು. ಇದೇ ಹಾದಿಯಪ್ಪ, ಈ ಹಾದಿಯನ್ನು ಕ್ರಮಿಸು. ಎಲ್ಲ ಯೋಗದೊಳಗೂ ಒಂದೊಂದು ಮೆಟ್ಟಿಲುಗಳ ಇಟ್ಟರು, ಇದ್ರೊಳಗೂ ಅವ್ರು ಮೆಟ್ಟಿಲುಗಳನ್ನು ಇಟ್ಟರು. ಬಟ್ ಇವು ಮೆಟ್ಟಿಲುಗಳು ಹೆಂಗದವಪ್ಪ ಅಂತಂದ್ರೆ ಸಂಸಾರಿಕರಿಗೆ ಅನುಕೂಲ ಆಗುವಂಥ ಮೆಟ್ಟಿಲುಗಳು. ಭಕ್ತ ಅಂತ ಹೇಳಿ ಫಸ್ಟ್ಗೆ ಒಂದಿಟ್ರೆ ಅಪ್ಪಗಳು ನಾವು ವಿರಕ್ತ ಮಟ್ಟಕ್ಕೆ ಬರಬೇಕು. ಅಲ್ಲಿ ಮಾಡ್ತೀವಿ ನಾವು ಪ್ರತಿ ಸೋಮವಾರ ದಿವಸ ನಾವು ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡಿದಾಗ ಅಲ್ಲಿ ಅಪ್ಪಗಳು ಫಸ್ಟ್ ಅವನೇ ಹಾಕಿಬಿಟ್ಟಾರ. ಏನು ಭಕ್ತಪ್ಪ ಅಂತಂದ್ರೆ, ಭಕ್ತಪ್ಪ ಅಂತಂದ್ರೆ ಯಾರು ಭಕ್ತಪ್ಪ ಅಂದ್ರೆ ಯಾರು ಲಿಂಗದಲ್ಲಿ ಶ್ರದ್ಧೆಯನ್ನು ಉಳ್ಳವರು, ಯಾರು ಲಿಂಗಕ್ಕೆ ಭಕ್ತಿಯನ್ನು ಮಾಡ್ತಾರೆ. ಲಿಂಗಕ್ಕೆ ಭಕ್ತಿ ಮಾಡೋದಂದ್ರೆ ಹೆಂಗ್ರಿ? ಇಟ್ಟು ಸಣ್ಣದದ ಏನದಕ್ಕೆ ನೆವದೇ ಹಿಡಿಬೇಕ, ಏನು ಯೂದಿನ ಕಡ್ಡಿ ಹಚ್ಬೇಕ? ಇದು ಅಲ್ಲಪ್ಪ, ಇದು ಕುರು ಐತಿ. ಲಿಂಗ ಅಂದ್ರೆ ಏನು? ಜಗತ್ತು, ಈ ಜಗತ್ತಿನೊಳಗಿರುವಂಥ ಚರಾಚರ ವಸ್ತುಗಳೆಲ್ಲರೂ ಲಿಂಗ ಸ್ವರೂಪಿ ಅಂತ ತಿಳ್ಕೊಳ್ಳೋದು. ತಾವೆಲ್ಲರೂ ಕುಂತವರೆಲ್ಲ ಲಿಂಗ ಸ್ವರೂಪಿಗಳು, ಪ್ರಾಣಿಗಳು, ಪಕ್ಷಿಗಳು, ಮತ್ತ ಇದು ಅಚರ ಚರ ಇರೋದು ತಿರ್ಗಾ ಇವು ಮೂಮೆಂಟ್ ಆಗುವಂಥ ಇದು ಅದು ಜೀವ ಇಲ್ಲಾರ್ದು ಸಹಿತ ಲಿಂಗ ಅಂತೇಳಿ ತಿಳ್ಕೊಳ್ಳು ಅಂತ ಹೇಳಿದ್ರು ಅವರು. ಮತ್ತೆ ಎಲ್ಲರೂ ಲಿಂಗದಿಂದ ಹುಟ್ಟ್ಯಾರ, ಮತ್ತೆ ಎಲ್ಲರೂ ಲಿಂಗದ ಮಕ್ಕಳು ಅಂದ್ರೆ ಎಲ್ಲರೂ ಪರಮಾತ್ಮನ ಮಕ್ಕಳೇ ಆದ್ಮೇಲೆ ಅವಾಗ ಏನ್ ಬರ್ತೈತಿ ನಮಗ? ಪರಮ ಪ್ರೀತಿ ಬರ್ತದ ಅವ್ರ ಮೇಲೆ. ಅದಕ್ಕೆ ಭಕ್ತಿ ಅಂತ ಹೇಳಿದ್ರು ಅವರು. ಎಲ್ಲರೂ ನನ್ನಿಂದನೇ, ನನ್ನಂತವ್ರೆಲ್ಲಪ್ಪ, ಎಲ್ಲರೂ ಪರಮಾತ್ಮನ ಲಿಂಗಯ್ಯನ ಮಕ್ಕಳಿದಾರಲ್ಲ, ಇದ್ರೊಳಗೆ ಬೇರೆ ಯಾರೂ ಇಲ್ಲ. ನಾವೇನ್ ಮಾಡ್ತೀವಿ, ಆ ಜಾತಿ ಬೇರೆ, ಈ ಜಾತಿ ಬೇರೆ, ಇವ ಆ ಊರವ, ಇವ ಆ ದೇಶದವ ಅಂತ ತಿಳ್ಕೊಂಡೆವು, ಅಲ್ಲಿ ಫೇಲ್ ಆಯ್ತು. ಆ ಒಂದು ಮನೋಭಾವ, ಆ ವಿಶಾಲ ಮನೋಭಾವ ನಮ್ಮ ಕಡೆ ಬರ್ಬೇಕಲ್ಲ, ಅವಾಗ ನಾವು ಭಕ್ತ ಆಗ್ತೀವಿ. ಭಕ್ತ ಆದ್ಮೇಲೆ ಏನಾಗ್ತದೆ ಮುಂದೆ ಮಹೇಶ ಅಂತ ಹೇಳಿ ಬರ್ತೈತಿ. ಒಮ್ಮೆ ನಾವು ಲಿಂಗಕ್ಕ ಓಕೆ ಅಂತ ಅಂದ್ರೆ ಹೇಳಿಬಿಟ್ಟೆವಪ್ಪ ಅಂತಂದ್ರೆ ಮಹೇಶ ಭಕ್ತ, ಮಹೇಶ ಸ್ಥಳಪ್ಪ ಅಂತಂದ್ರೆ ನಿಷ್ಠೆ ಇರಬೇಕು. ಹೆಂಗ ಒಬ್ಬ ತಾಯಿ ಮದುವೆ ಆದ್ಮೇಲೆ ಗಂಡನಿಗೆ ಅಷ್ಟೇ ನಿಷ್ಠೆ ಇರ್ತಾಳ. ಮತ್ತು ಜಗತ್ತೊಳಗೆ ಭಾಳ ಮಂದಿ ಗಂಡಗಳದಾರ, ಭಾಳ ಮಂದಿ ಅವ್ರಿಗೆ, ಭಾಳಷ್ಟು ಮಂದಿ ಅವ್ರಿಗೆ ಏನು ತಿಳ್ಕೊಂತಾಳಕಿ, ನನ್ನ ಅಣ್ಣಂದಿರದಾರ, ತಮ್ಮಂದಿರದಾರ, ತಂದೆಗಳ ತಾಯಿಗಳದಾರ ಅಂತ ತಿಳ್ಕೊಂತಾರ. ಅವ್ರ ಮ್ಯಾಲ ಏನದಾರ, ಅವ್ರಿಗೆ ಗೌರವವನ್ನು ಕೊಡ್ತಾಳೆ. ಹಂಗೆ ನಾವು ಬೇರೆಯವಕ್ಕೆ ಗೌರವವನ್ನು ಕೊಡಮ್ ಬೇರೆ ದೇವರುಗಳಿಗೆ, ಬಟ್ ನಿಷ್ಠೆ ಮಾತ್ರ ಲಿಂಗದ ಮೇಲೆ ಇರ್ಬೇಕಂತ ಹೇಳ್ತಾರ ಅವ್ರು. ಇಲ್ಲಿ ಭಕ್ತ ಮಹೇಶ ಮುಗೀತು. ಪ್ರಸಾದಿ ಸ್ಥಳ ಅಂತ ಬರ್ತೈತಿ. ಪ್ರಸಾದಿ ಸ್ಥಳ ಅಂದ್ರೆ ಜಗತ್ತಿನೊಳಗಿರುವುದು ಎಲ್ಲ ಪರಮಾತ್ಮನ ವಸ್ತು, ಪರಮಾತ್ಮನ ಒಡವೆ, ಇದೆಲ್ಲ ಪ್ರಸಾದ. ನಮ್ಮ ದೇಹ ಏನೈತಪ್ಪ, ಇದು ಪ್ರಸಾದ ಕಾಯಿ ಐತಿ, ಇದು ದೇವ್ರು ಕೊಟ್ಟಂತದೈತಿ. ಇದು ನನ್ನ ಕಡೆ ಏನಾರ ಮಾಡಕ್ಕಾಗ್ತೈತೆ ಏನಿದು?
ಜಗತ್ತಿನೊಳಗೆ ಏನದ? ಪಂಚಭೂತಗಳದಾವ ಅಷ್ಟೇ. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ. ಐದರಿಂದನೇ ಜಗತ್ತು ನಿರ್ಮಾಣ ಆಗೈತೆ. ನೀವು ಬೇಕಾದಲ್ಲಿ ಹೋಗ್ರಿ, ಈ ದೇಶ ಎಲ್ಲ ಬೇರೆ ದೇಶದಾಗ ಹೋಗಿ ನೋಡಿದ್ರು ಐದೇ ಕಾಣಿಸ್ತಾವ ನಿಮ್ಗೆ. ಮತ್ತೆ ಈ ದೇಹದೊಳಗೆ ಏನದವ? ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಆತ್ಮ. ಒಂದು ಆತ್ಮ ಅನ್ನೋದೈತಿ ಈ ಜಗತ್ತಿನೊಳಗೂ ಆತ್ಮಶಕ್ತಿ ಐತಿ. ಇವು ಐದರಿಂದನೇ ಈ ಜಗತ್ತು ಆಗೈತಿ, ಐದರಿಂದನೇ ಈ ಭೂಮಿ ನಮ್ಮ ದೇಹ ಆಗೈತಿ. ಇವು ಐದನ್ನೇ ಅನುಭವಿಸ್ಲಕ್ಕ ನಾವು ಪ್ರಪಂಚವನ್ನು ಮಾಡ್ತೀವಿ. ಪ್ರಪಂಚ, ಪ್ರ ಅಂದ್ರೆ ಪ್ರಣವಾಕ್ಷರ, ಪಂಚ ಅಂದ್ರೆ ಇವೇ ನಮ ಶಿವಾಯ. ಭೂಮಿಯನ್ನ ಅನುಭವಿಸ್ಬೇಕಂತೀವಿ ನಾವು, ಮೂಗಿನ್ಲಿಂದ ಏನಾದ್ರೂ ಗಂಧವನ್ನು ತಗೋಬೇಕಂತೀವಿ. ಈ ರೂಪವನ್ನು ಅನುಭವಿಸ್ಬೇಕಂತೀವಿ ಕಣ್ಣಿನಿಂದ, ರುಚಿಯನ್ನು ಅನುಭವಿಸ್ಬೇಕು ನಾಲ್ಗೆಯಿಂದ, ಸ್ಪರ್ಶವನ್ನು ಅನುಭವಿಸ್ಬೇಕು ಚರ್ಮದಿಂದ, ಈ ಕಿವಿಯಿಂದ ಶಬ್ದವನ್ನು ಅನುಭವಿಸ್ಬೇಕಂತ ಹೇಳ್ತೀವಿ ನಾವು. ಇವೇ ಎಲ್ಲರೂ ಮಾಡೋದು, ಇವೇ ಪ್ರಪಂಚವನ್ನ ಐದೇ ಮಾಡೋದು ಎಲ್ಲರೂ ಕೊನೆತನ ಐದೇ ಮಾಡೋದು. ಐದು ಮಾಡಿ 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 ಇನ್ನೂ ಪ್ರವೃತ್ತಿ ಮಾರ್ಗದೊಳಗೆ ಅದೀವಿ ನಾವು. ನಿವೃತ್ತಿ ಮಾರ್ಗಕ್ಕೆ ಹೋಗುದು ಯಾವಾಗ? ನಿವೃತ್ತಿ ಆಗ್ಬೇಕಲ್ಲ ನಾವು. ನಿವೃತ್ತಿ ಆಗ್ಲಕ್ಕೆ ಯಾರಿಗೂ ಇಷ್ಟ ಇಲ್ಲ ಇಲ್ಲಿ. ಅದಕ್ಕೆ ನಾವೇನ್ ತಿಳ್ಕೊಬೇಕಿಲ್ಲಿ, ಎಲ್ಲಾ ಪ್ರಸಾದ ಜಗತ್ತೈತಿ ಇದು. ಬಸವಣ್ಣ ಅಂದ್ರ ದೇವರು ಮಾಡಿರುವಂತ ಜಗತ್ತೈತಿ ಇದು, ಪ್ರಸಾದ ಜಗತ್ತು. ಅದ್ರ ಮುಂದೆ ಹೋದ್ಮೇಲೆ ಪ್ರಸಾದ ಆದ್ಮೇಲೆ ಏನ್ ಬರ್ತೈತಿ? ಪ್ರಾಣಲಿಂಗಿ ಬರ್ತೈತಿ. ಈ ಜಗತ್ತೊಳಗೆ ಹೆಂಗ್ ಪರಮಾತ್ಮ ಅದನಲ್ಲ, ನನ್ನೊಳಗೂ ಅವನೇ ಅದನಂತ ತಿಳ್ಕೊಳ್ಳೋದೇ ಪ್ರಾಣಲಿಂಗಿ ಸ್ಥಳ. ನೋಡ್ರಿ, ಎಲ್ಲದರೊಳಗೂ ಪರಮಾತ್ಮ ಅದನ. ಈ ಜಗ ಚರಾಚರ ವಸ್ತುಗಳು ಪರಮಾತ್ಮನಿಂದ ನಿರ್ಮಾಣ ಆಗ್ಯಾವ, ನಾನು ಅವನಿಂದನೇ ಆಗೀನಿ. ಇಲ್ಲಿ ಬೇರೆ ಇಲ್ಲ, ಎಲ್ಲ ಒಂದೇ ಐತಿ ಎಲ್ಲರ ಕಡೆನೂ ಅಂತ ತಿಳ್ಕೊಳ್ಳೋದು ಪ್ರಾಣಲಿಂಗಿ ಸ್ಥಳ. ಇನ್ನು ಶರಣಪ್ಪ ಅಂತಂದ್ರೆ ಸಾಮರಸ್ಯವಾಗಿ ಹೋಗ್ಬಿಡೋದು ಎಲ್ಲದರಲ್ಲೂ. ಇಲ್ಲಿ ನಾನೂ ಅಲ್ಲ, ನೀನೂ ಅಲ್ಲ, ಎಲ್ಲರೂ ಅಲ್ಲ, ಎಲ್ಲ ಎಲ್ಲ ಒಟ್ಟು ಅವನದೇ ಐತಿ ತಿಳ್ಕೊಂಡು ಅವ ಯಾರಪ್ಪ ಅಂದ್ರೆ ಅವನೇ ನಾನಂತ ತಿಳ್ಕೊಳ್ಳೋದೇ ಶರಣ, ನಾನೇ ಅವನು. ಅವಾಗ ಮುಂದೆ ಐಕ್ಯ ಆಗಿಬಿಡೋದು, ಮಹಾಲಿಂಗದೊಳಗೆ ಐಕ್ಯ ಆಗೋದು. ಇವು ಆರು ಸ್ಥಳಗಳನ್ನ ಶರಣರು ಇಟ್ಟರು. ಈ ಆರು ಸ್ಥಳಗಳನ್ನ ನಮ್ಗೆಲ್ಲರಿಗೂ ಗೊತ್ತೈತಿ, ಹೇಳ್ತೀವಿ ನಾವು. ಬಟ್ ಅದನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳಕ್ಕೆ ಯಾರೂ ಮುಂದೆ ಬರಂಗಿಲ್ಲ. ಯಾಕಂದ್ರೆ ಪ್ರಪಂಚ ಇನ್ನೂ ಯಾರಿಗೂ ಸಾಕಾಗಿಲ್ಲ. ಇನ್ನೂ ಪ್ರಪಂಚದೊಳಗೆ ಹೋಗ್ಬೇಕು. ಎಷ್ಟು ಪ್ರಪಂಚದೊಳಗೆ ಹೋಗಿ ಇನ್ನ ಎಷ್ಟು ಎಷ್ಟು ಜೀವ ಎಷ್ಟು ಹುಟ್ಟಿ ಬರ್ಬೇಕು, ಎಷ್ಟು ಜೀವ ರಾಶಿ ಅಂದ್ರೆ ಇನ್ನೂ ಎಷ್ಟು ಸರಿ ಹುಟ್ಟಿ ಬರ್ತೀವಿ ನಮಗೆ ಗೊತ್ತಿಲ್ಲ. ಅದಕ್ಕೆ ಅವ್ರು ಏನು ಹೇಳಿದ್ರು, ಈ ಚಕ್ರವನ್ನು ಬಿಟ್ಟು ಹೊರಗೆ ಬರ್ಬೇಕಾಯ್ತಪ್ಪ ಅಂತಂದ್ರೆ ನೀವು ಪಂಚ ಆಚಾರಗಳನ್ನು ಕಲೀರಿ, ಅಷ್ಟಾವರಣಗಳನ್ನು ತಿಳ್ಕೋರಿ, ಮತ್ತು ನೀವು ಶಟಸ್ಥಳ ಮಾರ್ಗವನ್ನು ನೀವು ಹತ್ತಿರಿ. ಹತ್ತದಾಗ ಏನಾಗ್ತದ, ಇದು ಸಂಸಾರಿಕರಿಗಾಗಿ ಮಾಡಿಕೊಟ್ಟಂತ ಒಂದು ಪಠ್ಯಕ್ರಮ. ಮುಕ್ತಿ ಮಾರ್ಗಕ್ಕೆ ಹೋಗ್ಲಕ್ಕ ಬಸವಾದಿ ಪ್ರಮಥರು ಮಾಡಿಕೊಟ್ಟಂತ ಈ ಪಠ್ಯಕ್ರಮ. ಈ ಎಲ್ಲ ಪಠ್ಯಕ್ರಮವನ್ನು ನಾವು ಏನು ನಮ್ಮ ಜೀವನದೊಳಗೆ ಅಳವಡಿಸಿಕೊಂಡು ಗುರು ಕಾರುಣ್ಯವನ್ನು ಪಡೆದು ಅಪ್ಪಗಳ ಆಶೀರ್ವಾದವನ್ನು ಪಡೆದು, ನಾನು ಅಷ್ಟೇ ಹೇಳಿದೆ ಶಿವಯೋಗ ಲಿಂಗ ಅಂದ್ರೆ ಏನಂತ ಅಷ್ಟೇ ಹೇಳಿ ನಾ ಇಷ್ಟುವರೆಗೆ. ಲಿಂಗ ಪೂಜೆ ಹ್ಯಾಂಗ್ ಮಾಡ್ಬೇಕು, ಏನ್ ಅನ್ಬೇಕ್ರಿ ಅದಕ್ಕೆ ಲಿಂಗ ಪೂಜೆ ಮಾಡ್ಬೇಕಪ್ಪ ಅಂತಂದ್ರೆ ಅದು ಹೇಳಂಗಿಲ್ಲ ಇವತ್ತು ನಾವು.
ಅದನ್ನ ಅಪ್ಪಗಳು ಹೇಳ್ತಾರೆ, ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಯಾರಿಗೆ ಬೇಕಂತ ಅನ್ಸೈತಿ ಅಪ್ಪಗಳು ಕೇಳ್ತಾರೆ, ಭಾಳ ಮಂದಿ ಕೇಳ್ತಾರೆ. ಎಲ್ಲರೂ ಕೇಳಿರಿ, ಏನು ಕೇಳ್ತೀರಿ? ಇಲ್ರಿ ಅಪ್ಪಗಳ, ನಮ್ದು ವ್ಯಾಪಾರ ಚಲೋ ಆಗಲ್ಲಾಗೈತಿ, ಒಂದ್ ಸ್ವಲ್ಪ ಏನ್ರ ಒಂದು ಮಂತ್ರಿಸ್ಕೊಡ್ರಿ, ನಮ್ಮ ಆಕಳ ಕಳ್ದೈತ್ರಿ, ಯಾವ ದಿಕ್ಕಿಗೆ ಹೋಗ್ಯದ ಹೇಳ್ರಿ. ಯಾರು ಮಂತ್ರ ಕೇಳ್ತಾರ ಬಂದು ಅವ್ರ ಅಪ್ಪಗಳು ಅದ್ರ ಸಲಾಗೆ ಕುಂತಾರ. ಮಂತ್ರಕ್ಕೆ ನಮಗೆ ಮಂತ್ರೋಪದೇಶ ಕೊಡ್ರಿ ಅಂತ ಯಾರು ಕೇಳೋರಿಲ್ಲ, ನಮಗೆ ಲಿಂಗ ಕೊಡ್ರಿ ಅಂತ ಯಾರು ಕೇಳೋರಿಲ್ಲ. ನೋಡ್ರಿ, ಯಾರಿಗೆ ವಿಚಾರ ಬರ್ತದ ಗೊತ್ತಿಲ್ಲ. ಈಗಂತರೂ ನಾವು ಲಿಂಗ ಪೂಜೆ ಅಂದ್ರೆ ಏನು, ಇದರಿಂದ ಏನು ಸಾಧನೆ ಮಾಡಬೇಕು, ಯಾವ ಎತ್ತರಕ್ಕೆ ಏರಬಹುದು ಅನ್ನೋದನ್ನ ಇದೇ ಊರಿನಲ್ಲಿ ಹುಟ್ಟಿದಂಥ ಬಸವಣ್ಣನವರು, ಚನ್ನ ಬಸವಣ್ಣನವರು, ಅಕ್ಕ ನಾಗಮ್ಮನವರು ಹೇಳ್ಯಾರ ಇದನ್ನ. ಅದನ್ನ ನಡೆಸ್ಕೊಡ್ಲಾಕ ಪೂಜ್ಯ ಅಪ್ಪಗಳು ಅದಾರೆ ವಿರಕ್ತ ಮಠದೊಳಗೆ. ಹಂಗ ಈಗ ಒಂದು 50 ಜನರ ಒಂದು ಶರಣರ ಗುಂಪು ರೆಡಿ ಆಗೈತಿ. ಭಾಳ ಭಾಳ ಅತ್ಯುತ್ತಮ, ಭಾಳ ಚಂದ ನಡೆದೈತಿ ಅದು. ನೋಡ್ಬೇಕಲ್ಲಿ ಬಂದು ಪ್ರತಿ ಸೋಮವಾರ ಮುಂಜಾನೆ. ನೀವು ಅನ್ಕೊಂಡಿರ್ಬೇಕು ಯಾರು ತಗೊಂಡಿಲ್ಲ ಲಿಂಗ ದೀಕ್ಷೆ, ಮಂತ್ರ ದೀಕ್ಷೆ ಅಂತೇಳಿ. ಅಪ್ಪಗಳ ಕಡೆಯಿಂದ ನಾನು ನೋಡಿ 50 ಮಂದಿ ತಗೊಂಡಿದ್ದು ನೋಡಿ ನಾನು. ಹಂಗ ಬರ್ರಿ, ಮುಂದಿಂದ ಏನು ಅದನ್ನ ಏನು ಹೇಳ್ತಾರ ಅನ್ನೋದು ಗೊತ್ತಾಗ್ತದೆ. ಪ್ರಣವ ಪಂಚಾಕ್ಷರಿ ಮಂತ್ರ ಹಸ್ತ ಮಸ್ತಕದಿಂದ ಗುರು ಏನ ತನ್ನ ಹಸ್ತವನ್ನು ಶಿಷ್ಯನ ತಲೆ ಮೇಲೆ ಇಟ್ನಪ್ಪ ಅಂತಂದ್ರ ಲೋಹಕ್ಕೆ ಪರುಷಮಣಿ ಮುಟ್ಟಿದಂಗ ಆಯ್ತು ಅಂತ ಹೇಳಿ ಒಂದು ವಚನದೊಳಗೆ ಹೇಳ್ತಾರ. ಅಂತ ಒಂದು ಕೆಲಸವನ್ನು ನಾವು ನೀವು ಎಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ, ಯಾಕಂದ್ರೆ ಸಮಯ ಭಾಳ ಆಗೈತೆ ಅನಿಸ್ಲಾತೈತಿ. ಇಷ್ಟು ಹೇಳಿ ನನ್ನ ಮಾತುಗಳಿಗೆ ವಿರಾಮವನ್ನು ಕೊಟ್ಟು ಅಪ್ಪಗಳ ಪಾದಗಳಿಗೆ ಇನ್ನೊಮ್ಮೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಬಸವೇಶ್ವರ.